ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ರೀ. ಹಂಗ ಹುಬ್ಬಳ್ಳಿ ಮಂದಿಗೂ ಕೂಡ ದೊಡ್ಡ ನಮಸ್ಕಾರ ನೋಡ್ರಪ್ಪ. ಎಲ್ರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ ಸ್ನೇಹಿತರೆ, ನಿನ್ನೆ ಪ್ರತಿಷ್ಠಾಪನೆ ಮಾಡಿದಂತ ಗಣಪತಿಗಳನ್ನ ಇವತ್ತ ನೋಡಾಕ್ ಬಂದೇವಿ. ಮೊದಲನೇದಾಗಿ ನಾವು ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಪ್ರತಿಷ್ಠಾಪಿಸಲಾದಂತ ಗಣಪತಿಯನ್ನ ನೋಡ್ಕೊಂಡ್ ಬರೋಣ. ಇಲ್ಲಿಂದ ನಮ್ಮ ಲಾಗನ್ನ ಪ್ರಾರಂಭ ಮಾಡೋಣ. ಮತ್ತೆ ತಡ ಮಾಡೋದು, ಇಲ್ಲಿ ಒಳಗಡೆ ಹೋಗಿ ಗಣಪತಿಯ ದರ್ಶನವನ್ನ ಪಡೆದುಕೊಂಡು ಉಳಿದೆಲ್ಲ ಗಣಪತಿಗಳನ್ನ ನೋಡ್ಕೊಂಡ್ ಬರೋಣ ಅಂತ ತಡ ಮಾಡೋದು, ಒಳಗಡೆ ಹೋಗಿ ಗಣಪತಿಯನ್ನ ನೋಡ್ಕೊಂಡ್ ಬರೋಣ. ಬರೋಣ. ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಅತ್ಯಂತ ಸುಂದರವಾದಂತ ಗಣಪತಿಯನ್ನ ಶ್ರೀರಾಮನ ಮೂರ್ತಿ ಅವತಾರಿ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಆ ಗಣಪತಿಯನ್ನ ನೋಡಿ ನೋಡ್ರಿ, ನಮ್ಮ ಮಳೆಯಿಂದ ಸ್ವಾಗತ ಮಾಡಾಕತ್ತೈತಿ ನಮ್ಮ ಒಳಗಡೆ.
ಬೆಳಗ್ಗೆ ಅದ್ದೂರಿಯಾಗಿ ಬೃಹತ್ ಮೆರವಣಿಗೆ ಮುಖಾಂತರ ಗಣೇಶನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಎಲ್ಲ ಪೂಜಾ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ನಿನ್ನಿಂದ ಭರದಿಂದ ಸಾಗಿದೆ. ಪ್ರಸಾದ, ನಿರಂತರ ಪ್ರಸಾದವೂ ನಿನ್ನೆಯಿಂದ ಪ್ರಾರಂಭವಾಗಿದೆ. ಸುಮಾರು ಐದು ಫೂಟು ಎತ್ತರದ ಗಣೇಶನ ಮೂರ್ತಿ ಇದ್ದು, ರಾಮನ ಅವತಾರದಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದೆ.
ಸ್ನೇಹಿತರೆ, ಈಗಾಗಲೇ ನಾವು ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಪ್ರತಿಷ್ಠಾಪಿಸಲಾದಂತ ಗಣಪತಿಯನ್ನ ನೋಡ್ಕೊಂಡ್ ಬಂದ್ವಿ. ಅದೇ ರೀತಿ ನಮ್ಮ ಸ್ಟೇಷನ್ ರಸ್ತೆ ಒಳಗ ಬರಬೇಕಾದ್ರೆ ಇಲ್ಲಿ ಸಿರ್ಸಿ ಮಾರಿಕಾಂಬ ರೂಪಕಥೆಯನ್ನ ಹೋಲುವಂತ ಒಂದು ಸುಂದರವಾದಂತಹ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿಸಲಾಗಿದೆ. ಜೊತೆಗೆ ಇಲ್ಲಿ ಸಾಯಂಕಾಲದ ವೇಳೆಗೆ ಸಿರ್ಸಿ ಮಾರಿಕಾಂಬ ರೂಪಕವನ್ನ ಇಲ್ಲಿ ಪ್ರದರ್ಶನ ಮಾಡ್ತಾರ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದು ಇಲ್ಲಿ ನೋಡ್ತಾರ ಸ್ನೇಹಿತರೆ. ನೀವು ಕುಟುಂಬ ಸಮೇತರಾಗಿ ಬಂದು ನೋಡ್ಕೊಂಡು ಹೋಗ್ರಿ.
ಇದು ಹುಬ್ಬಳ್ಳಿ ಶ್ರೀ ಗಣೇಶೋತ್ಸವ ಮಂಡಳಿ ಸ್ಟೇಷನ್ ರೋಡ್. ಇದು ಪ್ರಾರಂಭವಾಗಿ ಈಗ ನಲವತ್ತೆಂಟನೇ ವರ್ಷ. ನಾವು ಪ್ರತಿ ವರ್ಷವೂ ಸಹಿತ ಐತಿಹಾಸಿಕ ಮತ್ತು ಪೌರಾಣಿಕ ಸನ್ನಿವೇಶಗಳಗೊಂಡ ವಿಷಯವನ್ನು ಆರಿಸಿಕೊಂಡು ಎಲ್ಲ ಪ್ರತಿಯೊಬ್ಬರಿಗೂ ನಾವು ತೋರಿಸ್ತಾ ಇದ್ದೀವಿ. ಈ ವರ್ಷ ನಾವು ಸಿರ್ಸಿ ಮಾರಿಕಾಂಬ ಕಥಾರೂಪವನ್ನು ತೋರಿಸ್ತಾ ಇದ್ದೀವಿ.
ಸ್ನೇಹಿತರೆ, ಮರಾಠ ಗಲ್ಲಿಯ ಹುಬ್ಬಳ್ಳಿ ಚ ಮಹಾರಾಜನ್ನ ನೋಡಕ್ ಬಂದಿವಿ. ಜೊತೆಗೆ ಆ ಕಡೆ ಭಾಗದಲ್ಲಿ ನಾವು ಗಣೇಶನ ಒಂದು ಮೂರ್ತಿಯನ್ನ ನೋಡ್ಕೊಂಡ್ ಬಂದ್ವಿ. ಈಗ ಒಳಗಡೆ ಹೊಂಟೇವಿ. ಈ ಕಡೆ ಭಾಗದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಗಣ ಸುಂದರವಾದಂತಹ ಮಂಟಪದ ಜೊತೆಗೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬಂದಾರ. ಆ ಕಡೆ ಭಾಗದಲ್ಲಿ ವಿರಾಜಮಾನರಾಗಿ ಮಹಾರಾಜರು ಕುಂತಾರ. ನೋಡ್ಕೊಂಡ್ ಬರೋಣ ನೋಡ್ರಿ ಮುಂದಿಂದ.
ಅವ್ರು ನಮಸ್ಕಾರ. ನಾವು ಶ್ರೀ ಗಣೇಶೋತ್ಸವ ಸಮಿತಿ ಮರಾಠಗಲ್ಲಿಂದ. ನಮ್ದು ಸುಮಾರು ಇಪ್ಪತ್ತಾರು ಅಡಿ ಮಣ್ಣಿನ ಗಣಪತಿ ಇದೆ. ಸುಮಾರು ನಲವತ್ತೆರಡು ವರ್ಷದಿಂದ ನಾವು ಇದು ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದನ್ನ ಇದು ಮಾಡೋ ಕಲಾಕಾರ ಕೋಲ್ಕತ್ತಾಲಿಂದ ಬರ್ತಾರೆ, ಅಪ್ಪು ಪಾಲ್ ಮತ್ತು ಸಪನ್ ಪಾಲ್ ಅಂತೇಳಿ. ಅಲ್ಲಿಂದ ವಿಶೇಷ ಅಂದ್ರೆ ಅಲ್ಲಿಂದ ಮಣ್ಣು ತಗೊಂಡ್ ಬರ್ತಾರೆ ಅವರು, ಗಂಗಾ ನದಿಯಿಂದ ಮಣ್ಣು ತಗೊಂಡ್ ಬಂದಿರ್ತಾರೆ. ಇವೆಲ್ಲ ಗಣಪತಿಗೆ ಅವ್ರು ಅಲ್ಲಿಂದ ಮಣ್ಣ ಯೂಸ್ ಮಾಡೋದು. ಆಮೇಲೆ ಇದೆಲ್ಲ ಟೋಟಲ್ ಇಕೋ ಫ್ರೆಂಡ್ಲಿ. ಆಮೇಲೆ ಇದನ್ನ ನಾಲ್ಕರಿಂದ ನಾಲ್ಕೂವರೆ ಟನ್ ಇದೆ ಇದೆ ರೀ.
ಸ್ನೇಹಿತರೆ, ಈಗಾಗಲೇ ನಾವು ಹುಬ್ಬಳ್ಳಿ ಚ ಮಹಾರಾಜನ ನೋಡ್ಕೊಂಡು ಬಂದ ನಂತರ ಹೊಸ ಮೆದರೋಣಿಯ ಸಪ್ತ ಸಾಮ್ರಾಟ ಅನ್ನುವಂತಹ ಗಜಾನನನ್ನ ನೋಡಕ್ ಬಂದೇವಿ. ಜೊತೆಗೆ ಇಲ್ಲಿ ಕೂಡ ಸಾಕಷ್ಟು ಎತ್ತರದಲ್ಲಿ ನಮಗ ಗಣಪತಿ ಮೂರ್ತಿಯನ್ನ ನೋಡಕ್ ಸಿಗತೈತಿ. ಇಲ್ಲಿಯೂ ಕೂಡ ವಿಶೇಷತೆ ಏನಂದ್ರ ಸಪ್ತ ಸಾಮ್ರಾಟ ಯಾಕಂತ ಕರೀತಾರ ಅಂತ ಕೇಳಿದಾಗ ಇಲ್ಲಿನ ನಮ್ಗ ಸ್ನೇಹಿತರು ತಿಳಿಸ್ಕೊಟ್ಟಿದ್ದೇನಂದ್ರ, ಇಲ್ಲಿ ಏಳು ರಸ್ತೆಗಳು, ಏಳು ದಿಕ್ಕಿಗೂ ಒಂದೊಂದು ರಸ್ತೆ ಅದಾವು. ಅದಕ್ಕಂತೇಳಿ ನಮ್ಮ ಗಣಪತಿಗೆ ಸಪ್ತ ಸಾಮ್ರಾಟ ಅನ್ನುವಂತಹ ಒಂದು ಹೆಸರನ್ನ ಇಲ್ಲಿ ಹಿರಿಯರು ಇಟ್ಟಾರ ಅನ್ನುವಂತ ಮಾಹಿತಿಯನ್ನ ನಮ್ಗೆ ಕೊಟ್ರು. ಅದು ಮೂರ್ ಸಾವಿರ ಮಠದ ಸಮೀಪದಲ್ಲಿರ್ತಕ್ಕಂಥ ಆವರಣದಲ್ಲಿ ಇರ್ತಕ್ಕಂಥ ಗಜಾನನ ನೋಡಕ ನೋಡ್ಕೊಂಡು ಬರೋಣಂತ. ಸಹಸ್ರಾಜರ ವೃತ್ತದಲ್ಲಿ ಇರ್ತಕ್ಕಂಥ ತುಳಜಾಭವಾನಿ ದೇವಸ್ಥಾನದ ಸಮೀಪದಲ್ಲೇ ಇರ್ತಕ್ಕಂಥದ್ದ ಗಜಾನನನ್ನ ನೋಡಕ್ ಹೊಂಟೇವಿ.
ಗಣಪತಿ ಬಂದ ಎಲ್ಲರಿಗೂ ಒಳ್ಳೇದಾಗಲಿ. ನಾವು ಗಜಾನನೋತ್ಸವ ಸಮಿತಿ ಪ್ರಾರಂಭ ಮಾಡಿ ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿ. ಈ ವರ್ಷ ನಮ್ದು ನಲವತ್ತೊಂಬತ್ತನೇ ವಾರ್ಷಿಕೋತ್ಸವ. ನಾವು ಕಳೆದ ಎರಡ್ ಸಾವಿರದ ಆರರಿಂದ ಹುಬ್ಬಳ್ಳಿ ಕಾರಜ ಅಂತೇಳಿ ಅತಿ ಎತ್ತರವಾದ ಶ್ರೀ ಗಣೇಶನ ಮೂರ್ತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸುತ್ತಮುತ್ತಲಿನ ಜನರು ಬಂದು ತಮ್ಮ ಮನೋಕಾಮನ ಏನ್ ಬೇಡ್ಕೊಂತಾರಲ್ಲ, ಇಚ್ಛಾಧಾರಿ ಗಣೇಶ ಅಂದ್ರೆ ತಾವು ಮನೋಕಾಮನ ಇದನ್ನ ಏನ್ ಬೇಡ್ಕೊಂತೀರಿ ಎಲ್ಲರೂ ಒಳ್ಳೇದಾಗಿ ಈ ವರ್ಷ ಎಲ್ಲರ ಆಶೀರ್ವಾದ ಪಡಿಲಿಕ್ಕೆ ಬೆಳ್ಳಿ ಪಾದಕವನ್ನು ಮಾಡಿದೆ ಒಂದೂವರೆ ಕೆಜಿದು. ಎಲ್ಲರೂ ಬಂದು ಗಣಪತಿ ಆಶೀರ್ವಾದ ತಗೋಬೇಕು, ತಮ್ಮ ಎಲ್ಲರ ಮನೋಕಾಮನ ಪೂರ್ಣ ಮಾಡಿ ಗಣಪತಿ ಆಶೀರ್ವಾದ ತಗೋಬೇಕಿದ್ರೆ ನಾನು ತಮ್ಮ ಈ ಚಾನೆಲ್ ಮೂಲಕ ತಮ್ಮೆಲ್ಲರೂ ಬೇಡ್ಕೊಂತೀನಿ. ಧನ್ಯವಾದ.